ಮುಂಜಾನೆ ಮಾತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಸುಖಿ ಜೀವನ. ಸುಖಿ, ಸಮೃದ್ಧ, ಸಂತೋಷ ಜೀವನ ನಮ್ಮದಾಗಬೇಕು ಎನ್ನುವುದು ಎಲ್ಲರ ಬಯಕೆ. ನಾವು ದುಃಖಿಗಳಾಗಬೇಕು ಎಂದು ಯಾರಾದರೂ ಬಯಸುತ್ತಾರೇನು? ನಮ್ಮ ತಲೆ ನಿಶ್ಚಿಂತವಾಗಿರಬೇಕು, ಹೃದಯ ವಿಶಾಲವಾಗಿರಬೇಕು, ಮನಸ್ಸು ಪ್ರಸನ್ನವಾಗಿರಬೇಕು ಎಂದು ಬಯಸುತ್ತೇವೆ. ನೀವು ದೇವರ ಗುಡಿಗೆ ಹೋಗುವಾಗ ಕೈಯಲ್ಲಿ ಅರಳಿದ ಹೂ ಹಿಡಿದುಕೊಂಡು ಒಳಗೆ ಬಾಡಿದ ಮನಸ್ಸು ಇದ್ದರೆ ದೇವರಿಗೆ ಸಂತೋಷ ಆಗುವುದಿಲ್ಲ. ನಿಮ್ಮ ಕೈಯಲ್ಲಿ ಇರುವ ಹೂ ಬಾಡದಿರಲಿ, ಆದರೆ ನಿಮ್ಮ ಹೃದಯ ಸಹ ಹೂವಿನಂತೆ ಹರಡಿರಬೇಕು. ಅದು ಸುಖಿ ಜೀವನ. ಕೊಲ್ಲದಿಪ್ಪುದೇ ಧರ್ಮ, ಅಧರ್ಮದಿಂದ ಬಂದುದು ಒಲ್ಲದಿಪ್ಪುದೇ ನೇಮ ಎಂದರು ಉರಿಲಿಂಗ ಪೆದ್ದಿಗಳು. ಈ ಜಗತ್ತಿಗೆ ನಾವು ಬಂದ ಮೇಲೆ ಇದನ್ನು ಕೆಡಿಸಲಾರದಂತೆ ಇರುವುದೇ ಧರ್ಮ. ಕೆಡಿಸಿದರೆ ಅಧರ್ಮ. ಈ ಜಗತ್ತಿನಲ್ಲಿ ಪಶು ಪಕ್ಷಿ ಪ್ರಾಣಿಗಳಲ್ಲಿ ಯಾವುದೂ ಇಲ್ಲಿರುವುದನ್ನು ಕೆಡಿಸಿಲ್ಲ, ಅವು ಬಳಸುತ್ತವೆ ಅಷ್ಟೇ. ದೇವರು ಸೃಷ್ಟಿಸಿದ ಈ ನಿಸರ್ಗವನ್ನು ಹಾಳು ಮಾಡದಂತೆ ಇರುವುದೇ ನಾವು ಮಾಡಬೇಕಾದ ಕೆಲಸ. ಇನ್ನು ನಿನಗೆ ಏನಾದರೂ ಮಾಡಬೇಕು ಎಂದು ಅನಿಸಿದರೆ ಈ ಸೃಷ್ಟಿಯನ್ನು ಇನ್ನಷ್ಟು ಸುಂದರ ಮಾಡಬೇಕು, ಇನ್ನಷ್ಟು ಗಿಡಮರಗಳನ್ನು ನೆಡಬೇಕು, ಇನ್ನಷ್ಟು ಕಸಕಡ್ಡಿ ಇಲ್ಲದಂತೆ ನೋಡಿಕೊಳ್ಳಬೇಕು ಅಷ್ಟೆ. ಗಿಡ ಕಡಿದರೆ ಅಧರ್ಮ, ಸಸಿ ನೆಟ್ಟರೆ ಧರ್ಮ, ಗುಡಿ ಕಟ್ಟೋದು ಮಾತ್ರ ಧರ್ಮ ಅಂತ ನಾವು ಅಂದುಕೊಂಡಿದ್ದೇವೆ. ಅದು ಸರಿಯಲ್ಲ. ಸಸಿ ನೆಡೋದು ಶ್ರೇಷ್ಠ ಧರ್ಮ. ಈಗ ನೀವು ಒಂದು ಗುಡಿ ಕಟ್ಟಿದರೆ ಒಂದು ನಿರ್ದಿಷ್ಟ ಧರ್ಮದವರು ಮಾತ್ರ ಹೋಗುತ್ತಾರೆ. ಒಂದು ಮಸೀದಿ ಕಟ್ಟಿದರೆ, ಒಂದು ಚರ್ಚ್ ಕಟ್ಟಿದರೆ ಆಯಾ ಧರ್ಮದವರು ಮಾತ್ರ ಹೋಗುತ್ತಾರೆ. ಆದರೆ ಒಂದು ಗಿಡ ನೆಟ್ಟರೆ ಅದರ ನೆರಳಿನಲ್ಲಿ ಎಲ್ಲ ಧರ್ಮದವರು ಬಂದು ನಿಲ್ಲುತ್ತಾರೆ. ಒಂದು ಗಿಡ ಎಂದರೆ ಅದು ಮಾನವ ಧರ್ಮಪೀಠ ಇದ್ದ ಹಾಗೆ. ಯಾರನ್ನಾದರೂ ಸಾಯಿಸುವವರು ನಾಯಕರಾಗಿಲ್ಲ, ಸಾಯುವವರನ್ನು ಬದುಕಿಸಿದವರು ಹೀರೋಗಳಾಗಿದ್ದಾರೆ. ಜಗತ್ತಿಗೆ ಬೇಕಾಗಿರುವುದು ಅಂತಹ ಹೀರೋಗಳು. ನಾವು ಒಳ್ಳೆಯದಕ್ಕೆ ಹಾತೊರೆಯುವುದಕ್ಕಿಂತ ಕೆಟ್ಟದ್ದಕ್ಕೆ ಬಹಳ ಬೇಗ ಹಾತೊರೆಯುತ್ತೇವೆ. ಕೆಟ್ಟದ್ದನ್ನು ಬಹಳ ನೆನಪಿನಲ್ಲಿಟ್ಟುಕೊಳ್ಳುತ್ತೇವೆ. ಇನ್ನೊಬ್ಬರ ಮನಸ್ಸಿಗೆ ನೋವಾಗದಂತೆ ಮಾತನಾಡುವುದು, ಇನ್ನೊಬ್ಬರ ಮನೆ ಮುರಿಯುವ ಕೆಲಸ ಮಾಡದೇ ಇರುವುದು, ಈ ಎರಡನ್ನೂ ಮಾಡಿದರೆ ಮನುಷ್ಯನ ಬದುಕು ಸುಂದರವಾಗುತ್ತದೆ. ಅದೇ ಧರ್ಮ.
ದಿನ ಭಸ್ಮ ಹಚ್ಚಿಕೊಳ್ಳೋದು, 4 ತಾಸು ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದಷ್ಟೇ ಧರ್ಮ ಅಲ್ಲ. ನಮ್ಮ ಮಾತಿನಿಂದ, ನಮ್ಮ ಕಾರ್ಯದಿಂದ ಇನ್ನೊಬ್ಬರ ಮುಖದ ಮೇಲೆ ನಗೆ ಬಂತು ಅಂದರೆ ಅದು ನಿಜವಾದ ಧರ್ಮ. ಏನು ಒಳ್ಳೆಯದಿದೆ ಅದನ್ನು ಪ್ರೀತಿಸುವುದೇ ಧರ್ಮ. ಅನ್ಯಾಯದಿಂದ ಬಂದಿದ್ದನ್ನು ಮುಟ್ಟದಿರುವುದೇ ನೇಮ. ಕೈಯಲ್ಲಿ ಹಣ ನಿಲ್ಲೋದಿಲ್ಲ ಅಂತ ಗುಡಿಗೆ ಹೋಗಿ ಕೈಗಳಿಗೆ ದಾರ ಕಟ್ಟಿಸಿಕೊಂಡು ಬಂದು ನಂತರ ಅವನಿಗೆ ನನ್ನನ್ನು ಕಟ್ಟಿಸಿಕೊಂಡ ಮೇಲೆ ಈ ದುಡ್ಡು ನಿಲ್ಲುವುದಿಲ್ಲ, ದುಡಿಯುವ ಕೈಗಳಲ್ಲಿ ದುಡ್ಡು ನಿಲ್ಲುತ್ತದೆ. ಅಂದರೆ ದಾರ ಕಟ್ಟಿಸಿಕೊಂಡರೆ ದುಡ್ಡು ನಿಲ್ಲೋದಿಲ್ಲ, ದುಡಿಯುವ ಕೈಗಳಲ್ಲಿ ಮಾತ್ರ ದುಡ್ಡು ನಿಲ್ಲುತ್ತದೆ ಎಂದು ಅರ್ಥ. ವಂಚನೆ ಇಲ್ಲದಿರ್ಪುದೇ ಭಕ್ತಿ. ವಚನ ಎಂಬ ಶಬ್ದ ಇದೆ. ಈ ವಚನಕ್ಕೆ ಒಂದು ಪೂಜ್ಯ ಅಂದರೆ 0 ಸೇರಿಸಿದರೆ ವಂಚನೆಯಾಗಿರುತ್ತದೆ. ಮಾತು, ಮನಸ್ಸು, ಕಾರ್ಯ ಒಂದೇ ಇದ್ದರೆ, ವಚನ ತೋರಿಕೆ ಇದ್ದರೆ ವಂಚನೆ ದೂರವಾಗುತ್ತದೆ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ. ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ತೆ.